ಎಲ್ಲರಿಗೂ ನಮಸ್ಕಾರ. ಸೌಂದರ್ಯ ಲಹರಿ ಕಲಿಕೆಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ಕಳೆದ ಸಂಚಿಕೆಯಲ್ಲಿ ನಾವು ಸೌಂದರ್ಯ ಲಹರಿಯ 26ನೇ ಶ್ಲೋಕವನ್ನು ತಿಳ್ಕೊಂಡಿದ್ವಿ. ಶ್ಲೋಕ ಹೇಳುವ ಬಗೆ ಹೇಗೆ ಮತ್ತು ಪದಗಳ ವಿಭಾಗ ಹೇಗೆ ಮಾಡಿ ಮತ್ತಷ್ಟು ಸರಳೀಕರಿಸಿ ಅದನ್ನು ನಾವು ಅರ್ಥ ಮಾಡಿಕೊಳ್ತಾ ಅರ್ಥಗಳ ಜೊತೆಗೆ ಶ್ಲೋಕವನ್ನು ಹೇಳುವುದು ಹೇಗೆ ಅನ್ನೋದನ್ನು ಬಹಳ ಸರಳವಾಗಿ ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಈಗ 27ನೇ ಶ್ಲೋಕಕ್ಕೆ ಬರೋಣ. ಸೌಂದರ್ಯ ಲಹರಿಯ 27ನೇ ಶ್ಲೋಕ ಹೇಗಿದೆ ಅಂತ ನೋಡೋಣ. ಎಲ್ಲದಕ್ಕೂ ಮೊದಲು ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. 27ನೇ ಶ್ಲೋಕ ಹೀಗಿದೆ. ಜಪೋ ಜಲ್ಪಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯಕ್ರಮಣಮಶನಾ ದ್ಯಾಹುತಿ ವಿಧಿಃ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣದೃಶಾ ಸಪರ್ಯಾಪರ್ಯಾಯಃ ತವ ಭವತು ಯನ್ಮೇ ವಿಲಸಿತಂ. ಇಲ್ಲಿ ಪದಗಳ ಜೋಡಣೆ ಹೇಗಿದೆಯೋ ಹಾಗೆ ಹೇಳಬೇಕಾಗತ್ತೆ. ಪ್ರಾದಕ್ಷಿಣ್ಯಕ್ರಮಣಮಶನಾದ್ಯಾಹುತಿ ವಿಧಿಃ ಸುಖಮಖಿಲ ಮಾತ್ಮಾರ್ಪಣ ದೃಶ ಸಪರ್ಯಾಪರ್ಯಾಯ. ಹೀಗೆ ನಮಗೆ ಪದಗಳು ಬರ್ತಾ ಬರುತ್ತೆ ಈ ಶ್ಲೋಕದಲ್ಲಿ. ಇದರ ಅರ್ಥ ಹೇಗಿದೆ ಅಂತ ನಾವು ನೋಡೋಣ. ಇಲ್ಲಿ ಪದಗಳ ಅರ್ಥ, ಹೇ ಭಗವತಿ, ದೇವಿಗೆ ಹೇಳ್ತಾ ಇರುವಂಥದ್ದು, ಆತ್ಮಾರ್ಪಣ ದೃಶ ಅಂದರೆ ನಿನ್ನಲ್ಲಿ ಒಪ್ಪಿಸುವ ಬುದ್ಧಿಯಿಂದ, ಮೇ ಜಲ್ಪಃ ನನ್ನ ಮಾತು, ಜಪಃ ಮಂತ್ರ ಜಪವೂ ಆಗಿ, ಸಕಲಮಪಿ ಅಂದರೆ ಎಲ್ಲವೂ, ಶಿಲ್ಪಂ ಅಂಗರಚನೆಯು, ಮುದ್ರಾವಿರಚನಾ ಮುದ್ರೆಗಳನ್ನು ತೋರಿಸುವುದಾಗಿಯೂ, ಮೇ ಗತಿಹಿ ನನ್ನ ಸಂಚಾರವು, ಗತಿ ಅಂದರೆ ನಡೆ, ಪ್ರಾದಕ್ಷಿಣ್ಯಕ್ರಮಣಂ ಪ್ರದಕ್ಷಿಣವನ್ನು ಮಾಡುವುದಾಗಿಯೂ, ಅಶನಾದಿ ವಿಧಿಹಿ ಅಂದರೆ ಭೋಜನ ಇಂಥದ್ದು, ಆಹುತಿ ಆಹುತಿ ಕ್ರಮವಾಗಿ, ಸಂವೇಶಃ ಅಂದರೆ ಮಲಗುವುದು, ಪ್ರಣಾಮಃ ನಮಸ್ಕಾರ, ಅಖಿಲ ಸುಖಂ ಅಂದರೆ ಎಲ್ಲ ಥರವಾದ ಸುಖ, ಯದ್ವಿಲಸಿತಂ ಚ ಯಾವ ಚಲನೆ ಮತ್ತು ಕ್ರಿಯೆ ಏನಿರುತ್ತೋ ಎಲ್ಲ, ತವ ನಿನ್ನ, ಸಪರ್ಯಾ ಪರ್ಯಾಯ ಅಂದರೆ ಪೂಜೆಯ ರೂಪವಾಗಿ, ಭವತು ಅಂದರೆ ಆಗಲಿ ಅಂತ ಇಲ್ಲಿ ಪದಗಳ ಅರ್ಥವನ್ನು ನಾವು ತಿಳ್ಕೊಳ್ತಾ ಬರ್ತೀವಿ. ಒಟ್ಟಾರೆ ತಾತ್ಪರ್ಯ ಹೇಗಿದೆ ಅಂದರೆ, ಇಲ್ಲಿ ವರ್ಣಮಾಲೆಯ ಎಲ್ಲ ಅಕ್ಷರಗಳು ಬೀಜಾಕ್ಷರಗಳೇ ಆಗಿರುತ್ತೆ. ಮತ್ತು ನಾವು ಆಡುವ ಎಲ್ಲ ಮಾತುಗಳು ಜಪಗಳೇ ಆಗ ಅಕ್ಷರಗಳಿಂದಲೇ ಮಾತು ಅಲ್ವಾ. ನಾವು ಮಾಡುವ ಕೆಲಸಗಳು ಪೂಜೆಗೆ ಸಲ್ಲಿಸುವ ಮುದ್ರೆಯ ಹಾಗಿದೆ ಅಂತ. ಸರ್ವವ್ಯಾಪಿ ಭಗವತಿ ಆಗಿರ್ತಾಳೆ. ಪ್ರತಿಯೊಂದು ಜೀವಿಯಲ್ಲೂ ಅಡಕವಾಗಿರುವಂಥ ಶಕ್ತಿ ಭಗವತಿಯಾಗಿದ್ದಾಳೆ. ನಮ್ಮ ಓಡಾಟವೆಲ್ಲ ದೇವಿಗೆ ಪ್ರದಕ್ಷಿಣೆಯಂತೆ. ಮತ್ತು ಹೋಮ, ಅಗ್ನಿಗೆ ಹಾಕಿದ ಆಹುತಿ ಅಂದರೆ ನಾವು ಇಲ್ಲಿ ಏನನ್ನ ಭೋಜನ ರೂಪದಲ್ಲಿ ತಗೊಳ್ತೀವೋ ಅದನ್ನು ಆಹುತಿ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಅಂದರೆ ಜೀವಾತ್ಮ ಪರಮಾತ್ಮ ಬೇರೆ ಅಲ್ಲ ಅನ್ನುವ ಭಾವ. ಇಲ್ಲಿ ಪೂಜೆ ಎಂಬುದಕ್ಕೆ ಯಾವುದೇ ನಿಯಮ ಇಲ್ಲ, ಅದು ನಮ್ಮ ನಡವಳಿಕೆಯಲ್ಲಿ ಇರುವಂಥದ್ದು. ತನ್ನ ನಡವಳಿಕೆಯನ್ನು ಉತ್ತಮ ರೀತಿಯಲ್ಲಿ ತೋರಿಸಿಕೊಳ್ಳುವುದೇ ಪೂಜೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಇಲ್ಲಿ ಯಾವ ಸುಖವನ್ನು ನಮ್ಮ ಅವಯವಗಳಿಂದ ಪಡೆಯುತ್ತೇವೆಯೋ ಅದು ಆತ್ಮಾನಂದವೇ, ಅದೇ ನಿನ್ನ ಪೂಜೆ. ಅಂದರೆ ಎಲ್ಲಿ ನಮಗೆ ಸಂತುಷ್ಟಿ ಇದೆಯೋ ಅಲ್ಲಿ ದೇವಿಯ ಪೂಜೆ ಅಂತ ಅಂದ್ಬಿಟ್ಟು ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದರೆ ಒಟ್ಟಾರೆ ಇದರ ಅರ್ಥ, ನನ್ನ ಎಲ್ಲ ಹಸ್ತವಿನ್ಯಾಸಗಳು ನಿನ್ನ ಪೂಜೆಗೆ ಯೋಗ್ಯವಾದ ಮುದ್ರಾ ರಚನೆಗಳಾಗಲಿ. ನಾನು ನಡೆದಾಡುವುದೆಲ್ಲ ನಿನಗೆ ಪ್ರದಕ್ಷಿಣ ನಮಸ್ಕಾರ ಕ್ರಿಯೆ ಆಗಿರಲಿ. ಊಟ ಮಾಡುವುದು, ಆಹಾರ ತೆಗೆದುಕೊಳ್ಳೋದು ನಿನಗೆ ಯಜ್ಞದಲ್ಲಿ ಅರ್ಪಿಸುವ ಹವಿಸ್ಸಿನಂತಿರಲಿ. ಮಲಗುವುದು ನಿನಗೆ ನಾನು ಮಾಡುವ ಸಾಷ್ಟಾಂಗ ದಂಡ ಪ್ರಣಾಮವಾಗಲಿ. ಶರೀರದ ಚಲನಾದಿ ಕ್ರಿಯೆಗಳು, ಪ್ರತಿದಿನ ನಿತ್ಯ ಜೀವನದ ಸಹಜ ಕ್ರಿಯೆಗಳು ಆತ್ಮಾರ್ಪಣ ಬುದ್ಧಿಯಿಂದ ನಿನಗೆ ಕೊಡುವ ಷೋಡಶೋಪಚಾರಗಳ ಪೂಜೆ ಆಗಲಿ. ಇದು ಒಂದು ಆತ್ಮಾರ್ಪಣ ಪೂಜಾ ಕ್ರಮ, ಅಂದರೆ ಅಂತರಂಗದ ಪೂಜೆ. ಇಲ್ಲಿ ಜಪೋಜಲ್ಪಃ, ಶ್ರೀದೇವಿ ಅಕ್ಷರ ಸ್ವರೂಪಿಣಿ, ಮಾತೃಕಾ ವರ್ಣರೂಪಿಣಿ ಅಂತ ನಾವು ಲಲಿತಾ ಸಹಸ್ರನಾಮದಲ್ಲಿ ತಿಳ್ಕೊಂಡಿದ್ದೀವಿ. ಈ ಜಪಗಳಲ್ಲಿ ಮೂರು ವಿಧ: ಮಾನಸಿಕ ಜಪ, ಉಪಾಂಶು ಜಪ, ವಾಚಿಕ ಜಪ. ಮಾನಸಿಕ ಜಪ ಅಂದರೆ ಮನಸ್ಸಿನಲ್ಲಿ ಜಪಿಸುವುದು. ಉಪಾಂಶು ಜಪ ಅಂದರೆ ಸದ್ದಿಲ್ಲದೆ ತುಟಿಗಳ ಚಲನೆಯಲ್ಲಿ ಹೇಳಿಕೊಳ್ಳುವುದು. ವಾಚಿಕ ಜಪ ಅಂದರೆ ಇತರರಿಗೆ ಕೇಳಿಸದಂತೆ ಮಾಡುವಂಥ ಒಂದು ಜಪ. ಇದು ಮೂರು ಬಗೆಯ ಜಪಗಳು. ಸಪರ್ಯಾಪರ್ಯಾಯ ಅಂದರೆ, ಸಪರ್ಯ ಎಂದರೆ ಪೂಜೆ, ಅರ್ಚನೆ, ಪರ್ಯಾಯ ಎಂದರೆ ಇನ್ನೊಂದು ಬಗೆ. ಅದು ಯಾವುದು? ಪೂಜೆ ಎಂದು ತಿಳಿಯದೆ ನಡೆಯುತ್ತಿರುವ ಸಹಜ ಪೂಜೆ ಅಂತ ಇಲ್ಲಿ ತಿಳ್ಕೊಳ್ತಾ ಇರುವಂಥದ್ದು. ಆಶ್ಚರ್ಯ ಅಂದರೆ ಎಲ್ಲ ಪರ್ಯಾಯಗಳು ಹುಟ್ಟಿದ್ದು ಸಹಜ ಪೂಜೆಯಿಂದಲೇ. ಈ ಶ್ಲೋಕವನ್ನು ಪುನಃ ಪುನಃ ಪಠನೆ ಮಾಡೋದ್ರಿಂದ ಆತ್ಮಜ್ಞಾನ ಸಿದ್ಧಿಯಾಗತ್ತೆ, ದೇವಿ ದರ್ಶನವಾಗತ್ತೆ ಅಂತ ಹೇಳಲ್ಪಟ್ಟಿದೆ. ಪುನಃ ಪುನಃ ಪಠನೆ ಮಾಡೋಣ, ದೇವಿಯ ಕೃಪೆಗೆ ಪಾತ್ರರಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾನಿ ಭವಂತು. ಮತ್ತೆ ಸಿಗೋಣ ಮುಂದಿನ ಶ್ಲೋಕದಲ್ಲಿ. ಧನ್ಯವಾದಗಳು.